ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಯಾವ ಒಬ್ಬ ಸದ್ಗುರುನಾಥನ ಸ್ಮರಣೆ ಮಾತ್ರದಿಂದ ನಮ್ಮ ದುರಿತಗಳೆಲ್ಲವೂ ದೂರವಾಗುತ್ತವ, ಯಾವ ಒಬ್ಬ ಸದ್ಗುರುನಾಥನ ಚಿಂತನೆ ಮಾತ್ರದಿಂದ ನಮ್ಮ ಚಿಂತೆಗಳೆಲ್ಲವೂ ದೂರವಾಗುತ್ತವ, ಯಾವ ಒಬ್ಬ ಸದ್ಗುರುನಾಥನ ಉಪದೇಶಾಮೃತವನ್ನು ಕೇಳುವುದರಿಂದ ನಮ್ಮೊಳಗೆ ಅಡಗಿದಂತಹ ನಾನ್ನುವ ಅಹಂಕಾರ ಮಾಯವಾಗತೈತಿ. ಯಾವ ಒಬ್ಬ ಸದ್ಗುರುನಾಥನ ಕೃಪಾ ಕಟಾಕ್ಷದಿಂದ ನಮ್ಮ ಭವಬಂಧನನ ಹರಿದು ನಾವು ಮುಕ್ತರಾಗ್ತೀವಿ, ಅಂತಹ ಸದ್ಗುರು ಸಿದ್ಧಾರೂಢ ಅಪ್ಪನವರು. ಅಂತಹ ಸಿದ್ಧಾರೂಢರ ಒಂದು ಸ್ಮರಣೆಯನ್ನು ಮಾಡಬೇಕು. ಆ ಸದ್ಗುರುನಾಥನ ಒಂದು ಚಿಂತನೆ ಒಳಗಿರಬೇಕು. ಆ ಸದ್ಗುರುನಾಥನ ಬೋಧನೆಯನ್ನು ಕೇಳಬೇಕು. ಆ ಸದ್ಗುರುನಾಥನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂದ್ರೆ ಭಾಳ ಜನ್ಮದ ಪುಣ್ಯ ಬೇಕ್ರಿ, ಇಷ್ಟು ಮಾತ್ರ ಖರೆ. ಸಿದ್ಧಾರೂಢರು ನೋಡಿ, ಮುಟ್ಟಿ, ಉಣಿಸಿ, ಮಾತನಾಡಿ ಭಕ್ತರನ್ನ ಏನು ಉದ್ಧರಿಸಿದರು ಅದೆಲ್ಲವನ್ನು ಗುರುನಾಥಾರೂಢರು ಕೇವಲ ದೃಷ್ಟಿ ಮಾತ್ರದಿಂದ ಮಾಡಿ ತೋರಿಸಿದರು. ಅದಕ್ಕೆ ಕರುಣಾಕರಣೀತನು ಗುರುನಾಥ, ಪರಮಾನಂದವ ಕೊಡುವಾತ, ನಿರುಪಮ ಪರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತ ಮಾತಾ ಅಂತ ಹೇಳಿಕಾರ ಗುರುನಾಥಾರೂಢಪ್ಪ ಅವರನ್ನು ಸ್ತುತಿಗೈದು ಭಕ್ತರ ಹಾಡಿದರು. ಸಿದ್ಧಾರೂಢರ ಕರಕಮಲ ಸಂಜಾತರಾಗಿ ಗಂಧರ್ವನಿಗೆ ಮಾತು ಕೊಟ್ಟ ಪ್ರಕಾರವಾಗಿ ಹುಲಿಯಾಗಿ ಹುಟ್ಟಿದಂತಹ ಗಂಧರ್ವನನ್ನು ಉದ್ಧಾರ ಮಾಡಲಿಕ್ಕೆ ಸಾಕ್ಷಾತ್ ಪರಮೇಶ್ವರ ಕೈಲಾಸವನ್ನು ತೊರೆದು ಭೂಮಿಗೆ ಇಳಿದು ಬಂದ. ಕೈಲಾಸವನ್ನು ತೊರೆದು ದೇವತೆಗಳನ್ನು ವಂಚಿಸಿ ನರದೇಹವನ್ನು ಧಾರಣೆ ಮಾಡಿ ಭ್ರೂಲತಾಪುರದಲ್ಲಿ ನೆಲೆಗೊಂಡು ಅವತಾರ ಕಾರ್ಯವನ್ನು ಸಮಾಪ್ತಗೊಳಿಸಿ ನಿರ್ವಿಕಲ್ಪ ಸಮಾಧಿಸ್ಥನಾಗಿ ಯಾವ ಮುಮುಕ್ಷುವು ಮೋಕ್ಷವನ್ನು ಅಪೇಕ್ಷೆಪಟ್ಟು ತನಗೆ ಶರಣಾಗತನಾದನೋ ಆತನನ್ನು ಕರುಣಾದೃಷ್ಟಿಯಿಂದ ವೀಕ್ಷಿಸಿ ಕ್ಷಣಾರ್ಧದಲ್ಲಿ ಕೈವಲ್ಯ ಪದವಿಯನ್ನು ದಯಪಾಲಿಸುತ್ತಿರುವಂತಹ ಸಮರ್ಥ ಸದ್ಗುರು ಅಂತ ಹೇಳಿ ಸಿದ್ಧಾರೂಢರನ್ನು ನಾ ವಿಶೇಷವಾಗಿ ಸ್ತುತಿ ಮಾಡ್ತೇನೆ. ನನ್ನ ಉಸಿರನ ಸಿದ್ಧಾರೂಢರಾಗಿ ಹೋದರು, ನನ್ನ ಜೀವನನ ಸಿದ್ಧಾರೂಢರ ಆಗಿ ಹೋಯಿತು. ಇನ್ನೇನು ಗಳಿಸೋದಿಲ್ಲ, ಸಾಧಿಸೋದಿಲ್ಲ, ಕೇವಲ ಅವನ ನಾಮಸ್ಮರಣೆಯನ್ನು ಬಿಟ್ಟರೆ ಜಗತ್ತನ ಇಲ್ಲ ಅನ್ನೋ ಮಟ್ಟಕ್ಕೆ ವೈಯಕ್ತಿಕವಾಗಿ ನನ್ನ ಭಾವ ಆಗಿಬಿಟ್ಟೈತಿ. ಗುರುನಾಥಾರೂಢರು ಆ ಒಂದು ಸಿದ್ಧಾರೂಢರ ಅವತಾರಕ್ಕೆ ಮೂಲ ಕಾರಣಿ ಪುರುಷರ್ರಿ. ಪೂರ್ವಜನ್ಮದೊಳಗೆ ಗುರುನಾಥಾರೂಢರು ಗಂಧರ್ವರಾಗಿದ್ದರು. ಆ ಗಂಧರ್ವನಿಗೆ ನಂದಿಯಿಂದ ಶಾಪಾತು, ಕ್ರೂರ ಪ್ರಾಣಿಯಾಗಿ ಭೂಮಿ ಮೇಲೆ ಹುಟ್ಟಂಥೇಳಿ. ಗಂಧರ್ವ ಪರಮಾತ್ಮನಿಗೆ ಶರಣು ಹೋದಾಗ ಪರಮಾತ್ಮ ಮಾತು ಕೊಟ್ಟ, ಕೈಲಾಸದೊಳಗೆ ಹೆಂಗೆ ನಿನ್ನ ಜೊತೆ ನಾ ಇದ್ನೋ ಹಂಗೆ ಭೂಲೋಕದೊಳಗೂ ಸಹಿತ ನಿನ್ನ ಜೊತೆನೇ ಇರ್ತೇನಪ್ಪ ಅಂಥೇಳಿ. ಅದಕ್ಕಾಗಿ ಕೈಲಾಸವನ್ನು ತೊರೆದು ಬಂದಂಥ ಪರಮಾತ್ಮನ ಸಿದ್ಧಾರೂಢರು, ಕೈಲಾಸವನ್ನು ತೊರೆದು ಬಂದಂಥ ಗಂಧರ್ವನ ಗುರುನಾಥಾರೂಢರು. ಈ ಇಬ್ಬರೂ ಪುಣ್ಯಾತ್ಮರನ್ನು ನೆನೆಸ್ಬೇಕಂದ್ರೆ ಭಾಳ ಜನ್ಮದ ಪುಣ್ಯ ಬೇಕ್ರಿ, ಭಾಳ ಜನ್ಮದ ಪುಣ್ಯ ಬೇಕು.
ಗುರುಪ್ರಸಾದವ ಪಡೆದ ಶೋಭನೆ ಹರುಷದಿಂ ಮಗುವನ್ನು ಪಡೆದಳು. ಗುರುಪ್ರಸಾದವ ಎಂಜಲೆಂದವಳಾಗ ಮರುಗಿದಳು ಅಂಥೇಳಿ ಗುರುನಾಥಾರೂಢರ ಚರಿತ್ರದೊಳಗೆ ಬಹಳ ಸುಂದರವಾದಂಥ ಒಂದು ಘಟನೆ ನಡೀತೈತಿ. ಹಿಂದಿ ಚಲನಚಿತ್ರದ ಖ್ಯಾತ ನಟಿ ಶ್ರೀಮತಿ ಶೋಭನಾ ಸಮರ್ಥ ಅಂತ ಹೇಳ್ಕಾರ. ಮುಂಬೈದೊಳಗೆ ಶ್ರೀಮಂತಳು, ಆಕೆಗೆ ಮಕ್ಕಳಾಗಿದ್ದಿಲ್ಲ. ಸಿದ್ಧಾರೂಢರ ಮಠದ ಮೇಲೆ ಬಹಳ ಭಕ್ತಿ ಆಕೆಗೆ. ಮ್ಯಾಲಿನ ಮ್ಯಾಲ ಮುಂಬೈದಿಂದ ಸಿದ್ಧಾರೂಢರ ಮಠಕ್ಕೆ ಬಂದು ಅಲ್ಲಿ ಉಳಿದು ಸೇವಾ ಮಾಡಿ ಹೋಗ್ತಿದ್ಲು ಶೋಭನಾ ಸಮರ್ಥ. ಮುಂಬೈದೊಳಗೆ ಆಕೆ ಗೆಳತಿ ಒಬ್ಬಾಕಿದ್ಲು, ಆಕೆಗೂ ಮಕ್ಕಳಾಗಿದ್ದಿಲ್ಲ. ಆವಾಗ ಆಕಿನೂ ಕರ್ಕೊಂಡ ರೈಲ್ವೇಗೆ ಹುಬ್ಬಳ್ಳಿಗೆ ಬಂದಳು ಶೋಭಾ ಶೋಭನಾ ಸಮರ್ಥ. ಸಿದ್ಧಾರೂಢರ ಸಮಾಧಿ ಮಂದಿರದೊಳಗೆ ಅವರ ದರ್ಶನವನ್ನು ಮಾಡಿಕೊಂಡು ದೊಡ್ಡ ಅಡುಗೆ ಮನೆಗೆ ಬಂದಳು ಶೋಭನಾ ಸಮರ್ಥ ತನ್ನ ಗೆಳತಿನ ಕರ್ಕೊಂಡು. ಗುರುನಾಥಾರೂಢರು ಆನಂದದಿಂದ ಕುಂತಾರ. ಅವರಿಗೆ ತುತ್ತು ಮಾಡಿ ಮಾಡಿ ಸಿದ್ದಮ್ಮ ಅನ್ನುವಂಥ ಭಕ್ತಳು ಉಣಸಾಕತ್ತಾಳ. ಹೆಂಗಂದ್ರೆ ಸಣ್ಣ ಹುಡುಗ, ಒಂದೆರಡು ವರ್ಷದ ಹುಡುಗ ಊಟ ಒಲ್ಲೆ ಅಂತಿರ್ತೈತಿ. ಯಪ್ಪ ಅಲ್ಲಿ ನೋಡು ಚಂದು ಮಾಮ ಒಂದು ಸ್ವಲ್ಪ ಉಣ್ಣು, ಅಲ್ಲಿ ನೋಡು ಇಲ್ಲಿ ನೋಡು ಅಂತ ಹೇಳಿ ಕರಿ ಹೆಂಗೆ ಪ್ರೀತಿಯಿಂದ ತುತ್ತು ಮಾಡಿ ತಾಯಿ ಮಗ್ಗು ಉಣಿಸ್ತಾಳೋ ಹಂಗೆ ಸಿದ್ದಮ್ಮ ಜಗತ್ತನ್ನು ಆಳುವಂತಹ ದೇವರು ಜಗದೀಶ್ವರನ ಸ್ವರೂಪ ಗುರುನಾಥಾರೂಢರಿಗೆ ಉಣಸಾಕತ್ತಾಳ. ಎಂಥ ಲೀಲಾ ಅಂತ ಅದನ್ನು ಕೇಳಿದ್ರೇ ಏನೋ ಒಂದು ಆನಂದ ಆನಂದ ಆನಂದ. ಗುರುನಾಥಾರೂಢರು ಊಟಕ್ಕೆ ಸಾಕಾಗಿ ಪುರ್ರ ಅಂತ ಹೇಳ್ಕ್ಯಾರ ಎಲ್ಲ ಬಾಯಾಗಿನ ಅನ್ನ ತುಂಬಿಕೊಂಡು ಉಗುಳಿ ಬಿಟ್ಟರು. ಎಲ್ಲ ಕಡೆ ಅನ್ನದ ಅಗಳು ಹರಡಿ ಬಿತ್ತು. ಅಲ್ಲಿದ್ದಂತಹ ಸಾಧುಗಳು ಆ ಅನ್ನದಗಳು ಆರಿಸಿ ಶೋಭನಾ ಸಮರ್ಥ ಆಕಿಗೆ ಒಂದಿಷ್ಟು, ಆಕೆ ಗೆಳತಿಗೆ ಒಂದಿಷ್ಟು ಪ್ರಸಾದ ಅಂತ ಕೊಟ್ಟರು. ಶೋಭನಾ ಸಮರ್ಥ ಮೊದಲ ಭಕ್ತಿವಂತಳಿದ್ಲು, ಭಾಳ ಪ್ರೀತಿಯಿಂದ ಆ ಪ್ರಸಾದ ಸ್ವೀಕಾರ ಮಾಡಿದ್ಲು. ಆಕಿ ಗೆಳತಿ ಮೊದಲ ಮುಂಬೈದೊಳಗೆ ಬೆಳೆದಂತಕ್ಕಿ ಈ ಎಂಜಲ ಯಾರು ತಿನ್ನವ್ರು ಅಂತ ಹೇಳ್ಕ್ಯಾರ ಅದನ್ನು ಹಂಗೆ ಮುಟ್ಟಿಗೆಯಾಗಿ ಇಟ್ಕೊಂಡ್ಲು.
ಹೊರಗೆ ಬಂದ ಪತ್ರಿ ಗಿಡದ ಕಟ್ಟಿ ಮ್ಯಾಲ ಒಂದು ಚಪ್ ಗಲ್ಲಿತ್ತು. ಆ ಕಲ್ಲು ಎಬ್ಬಿಸ್ಕ್ಯಾರ ಅದ್ರ ಬುಡಕ್ಕೆ ಆ ಪ್ರಸಾದ ಇಟ್ಟು ಕ್ಯಾರ ಕೈ ತೊಳ್ಕೊಂಡ್ಲಕ್ಕಿ. ಸೇವಾ ಮುಗಿಸಿ ಎರಡು ದಿವಸ ಬಿಟ್ಟ ಮತ್ತು ಶೋಭನಾ ಸಮರ್ಥ ಮತ್ತು ಆಕಿ ಗೆಳತಿ ಮುಂಬೈಗೆ ಹೋದರು. ಆದ್ರೆ ಗುರುನಾಥಾರೂಢರ ಪ್ರಸಾದವನ್ನು ಸ್ವೀಕಾರ ಮಾಡಿದಂಥ ಶೋಭನಾ ಸಮರ್ಥ ಅಕ್ಕಿಗೆ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿದಳು ನೋಡ್ರಿ ಒಂದು ವರ್ಷದೊಳಗಂದ್ರನ, ಆಕಿನ ನೂತನ್. ಆ ನೂತನಳ ಮಗಳನ ತನುಜ. ಹಿಂಗೆ ಗುರುನಾಥಾರೂಢರ ಆಶೀರ್ವಾದದ ಫಲ. ಯಾವ ಗೆಳತಿ ಪ್ರಸಾದವನ್ನು ಸ್ವೀಕಾರ ಮಾಡಲಾರ್ದ ಕಲ್ಲಿನ ಬುಡಕ್ಕೆ ಇಟ್ಟು ಹೋಗಿದ್ಲು, ಆಕಿಗೆ ಮಕ್ಕಳಾಗಲಿಲ್ಲ. ಮುಂದೆ ಒಂದು ವರ್ಷ ಬಿಟ್ಟು ಮತ್ತೆ ತನ್ನ ಕೂಸಿನ ಕರ್ಕೊಂಡು ಬಂದ್ರಿ ಶೋಭನಾ ಸಮರ್ಥವಾಗಿ ಗೆಳತಿನೂ ಬಂದಿದ್ಲು. ನಾ ಎಷ್ಟು ತಪ್ಪು ಮಾಡಿದ್ನಲ್ಲಪ್ಪ ಅಂಥೇಳಿ ಆ ಗೆಳತಿ ತಾ ಯಾವ ಕಲ್ಲಿನ ಬುಡಕ್ಕೆ ಪ್ರಸಾದವನ್ನು ಇಟ್ಟಿದ್ಲು ಆ ಕಲ್ಲು ಎತ್ತಿ ನೋಡೋ ಮಟ್ಟ ಅಂದ್ರೆ ಎರಡು ಕೊಪ್ಪಿ ಮರಿ ಇದ್ದು ಅಂತಾರಲ್ಲಿ. ಕಲ್ಲಿಗೆ ಸಹಿತ ಕೊಪ್ಪಿ ಹುಟ್ಟಿದ್ದು ರೀ ಗುರುನಾಥಾರೂಢರ ಒಂದು ಕೃಪಾಶೀರ್ವಾದದಿಂದ. ಎಂಥ ಶಕ್ತಿ ಅಂತ ಆ ಗುರುನಾಥಾರೂಢಪ್ಪ ಅವ್ರದ್ದು. ಅನೇಕ ಲೀಲೆಗಳನ್ನು ಗುರುನಾಥಾರೂಢಪ್ಪವರು ಮಾಡಿ ತೋರಿಸಿದರು. ಗೌರಮ್ಮ ಅನ್ನುವಂಥ ಭಕ್ತಳಿಗೆ ರಕ್ಷಣೆಯನ್ನು ನೀಡಿದರು ಗುರುನಾಥಾರೂಢರು. ನಾಗವ್ವ ಅನ್ನುವಂಥ ಭಕ್ತಳನ್ನು ಪುಂಡರಿಂದ ರಕ್ಷಣೆ ಮಾಡಿದರು ಹುಲಿಯಾಗಿ ಗುರುನಾಥಾರೂಢರು. ಕೇವಲ ಗುರುನಾಥಾರೂಢರ ನೋಟ ಮಾತ್ರದಿಂದ ಪಂಡಿತನ ಒಂದು ಗರ್ವ ಭಂಗಾಗಿ ಹೋತು. ಕಾಡನಕೊಪ್ಪ ಅನ್ನುವಂಥ ಗ್ರಾಮದೊಳಗೆ ಎಂದೂ ಬರಲಾರ್ದಂಥ ಮಳಿ ಗುರುನಾಥಾರೂಢರ ಪಾದ ಪೂಜೆಯನ್ನು ಮಾಡಿದ ದಿವಸನ ಬಂದು ಬರಗಾಲ ನೀಗಿ ಹೋಗಿಬಿಡ್ತು. ಚುಳುಕಿ ಅನ್ನುವಂಥದ್ದು ಒಂದು ಪುಣ್ಯಕ್ಷೇತ್ರವಾಗಿ ಹೋಗಿಬಿಡ್ತು ಗುರುನಾಥಾರೂಢರ ಕೃಪೆಯಿಂದ. ಒಂದ ಎರಡ ಅನೇಕ ರೋಗಗಳು ಮಾಯವಾಗಿ ಹೋದವು. ಬರೇ ಗುರುನಾಥಾರೂಢರ ಸ್ಪರ್ಶ ಮಾತ್ರದಿಂದ ವಿಷಮ ಜ್ವರ ಮಾಯವಾಗಿ ಹೋಗಿಬಿಟ್ಟಿತು.
ಅಂದಮ್ಯಾಲ ಗುರುನಾಥಾರೂಢರು ಎಂಥ ದೊಡ್ಡವರಿರಬಹುದು ಅಂತ ಹೇಳ್ಕಾರ ನಾವಿಲ್ಲಿ ತಿಳ್ಕೊಳ್ಬಹುದು. ಅಂತಹ ಗುರುನಾಥಾರೂಢರ ಸೇವೆಯನ್ನು ಮಾಡಿದಂಥ ಪುಣ್ಯಾತ್ಮರು ಪುಣ್ಯಕ್ಷೇತ್ರವಾದಂಥ ಇಂಚಲ ಕ್ಷೇತ್ರದ ಅಧಿಪತಿಗಳು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರು. ಶಿವಾನಂದ ಭಾರತಿ ಅಪ್ಪಾಜಿಗೆ ಎಂಬತ್ತೈದು ವರ್ಷ ಆದವು ಇವತ್ತಿಗೆ. ಅದಕ್ಕೆ ಭಾರತಿ ಅಪ್ಪಾಜಿಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ಬೇಕಂಥೇಳಿ ನನ್ನ ಮನಸ್ಸು ಹೇಳಾಕತ್ತೈತಿ. ಒಂದು ಮಾತು ತಮಗೆ ಹೇಳ್ತೀನಿ, ಏನಂತಂದ್ರೆ ಯಾವ ಭಾಷೆಯನ್ನು, ಯಾವ ಧರ್ಮವನ್ನು, ಯಾವ ತತ್ವವನ್ನು, ಯಾವ ನಿಯಮಗಳನ್ನು ತಿರಸ್ಕಾರ ಮಾಡಬಾರ್ದ್ರಿ. ಯಾವಾಗೂ ನಾವು ಪುರಸ್ಕಾರ ಮಾಡದಿದ್ರೂ ಅಷ್ಟ ಹೋತ್ಯಾಕ ತಿರಸ್ಕಾರ ಅಂತೂ ಮಾಡಬಾರ್ದು. ಅಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಇಂಚಲದ ಅಪ್ಪಾಜಿಯವರು ಎಷ್ಟೊಂದು ಭಕ್ತಿಯಿಂದ ಗುರುನಾಥಾರೂಢರ ಒಂದು ಪ್ರೀತಿಗೆ ಪಾತ್ರರಾದರಂತ. ಗುರುನಾಥಾರೂಢರು ಅವರನ್ನು ಸ್ವತಃ ತಾವು ಕೈಯಾರಿ ಸ್ನಾನ ಮಾಡಿಸಿದ್ದಾರೆ ಎಷ್ಟೋ ಸಾರಿ. ಅವರು ಸ್ನಾನ ಮಾಡಿದ ಮೇಲೆ ಅಲ್ಲಿ ಬಚ್ಚಲದೊಳಗೆ ಬೀಳುವಂಥ ನೀರನ್ನು ತಮ್ಮ ಮೈಗೆ ಹಾಕ್ಕೊಂಡಾರ ಎಷ್ಟೋ ಸಾರಿ. ಗುರುನಾಥಾರೂಢರಿಗೆ ಕೌಪೀನವನ್ನು ತೊಡಸಿದಾರೆ. ಗುರುನಾಥಾರೂಢರಿಗೆ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಎಂಥ ಪುಣ್ಯಾತ್ಮರಿರ್ಬೋದಂತ ಇಂಚಲದ ಭಾರತಿ ಅಪ್ಪಾಜಿಯವರು. ಅವರಿಗೆ ಶರೀರಕ್ಕೆ ಎಂಬತ್ತೈದು ವರ್ಷ ಆದವು. ಗುರುನಾಥಾರೂಢ ಮಹಾಸ್ವಾಮಿಗಳು ಪ್ರಸಾದವನ್ನು ಬಿಟ್ರಪ್ಪ ಅಂದ್ರೆ ಅದನ್ನು ಪ್ರೀತಿಯಿಂದ ಎಷ್ಟೋ ಸಾರಿ ಸ್ವೀಕಾರ ಮಾಡಿದಾರೆ. ಗುರುನಾಥಾರೂಢ ಮಹಾಸ್ವಾಮಿಗಳು ಉಗುಳಿದ್ರಪ್ಪ ಅಂದ್ರೆ ಅದನ್ನು ಮಹಾಪ್ರಸಾದ ಅಂತ ಹೇಳಿ ಕರೆ ಎಷ್ಟೋ ಸಾರಿ ಸ್ವೀಕಾರ ಮಾಡಿದ್ದಾರೆ ಶಿವಾನಂದ ಭಾರತಿ ಅಪ್ಪಾಜಿಯವರು. ಹುಬ್ಬಳ್ಳಿ ಒಳಗೆ ಒಂದು ಸಾರಿ ಭಾರತಿ ಅಪ್ಪಾಜಿ ಜೊತೆ ಒಂದೆರಡು ದಿವಸ ಇರುವಂಥ ಪ್ರಸಂಗ ನನಗೆ ಒದಗಿ ಬಂದಿತ್ತು. ನಿಮಗೊಂದು ಸಾರಿ ಹೇಳಿದೆ ನಾ. ಆವಾಗ ನನಗೆಲ್ಲ ಭಾರತಿ ಅಪ್ಪಾಜಿಯವರು ಹೇಳ್ತಿದ್ರು, ಗುರುನಾಥಾರೂಢರು ಹೆಂಗೆ ಕೊಂಡಿರ್ತಿದ್ರು, ಹೆಂಗೆ ಮಾತಾಡ್ತಿದ್ರು ಅಂದ್ರೆ ಹೆಂಗೆ ಅವರ ಭಾವಗಳಿರ್ತಿದ್ವು. ಮಾತಂತೂ ಆಡ್ತಿರ್ಕಿಲ್ಲ, ಮೌನ ಮುನಿಯಾಗಿದ್ದರು. ನೋಡಪ್ಪ, ಗುರುನಾಥಾರೂಢರನ್ನು ಕುರಿತು ಕಾದ್ರೊಳ್ಳಿಯ ಬಸನಗೌಡರು ಏನು ಒಂದು ಮಹಾಮಂಗಲವನ್ನು ಬರೆದ್ರಪ್ಪ, ಅದು ನೂರಕ್ಕೆ ನೂರು ಸತ್ಯವಾದದ್ದಪ್ಪ. ಗುರುನಾಥಾರೂಢರು ಹ್ಯಾಂಗಿದ್ರು ಹಂಗೆ ಅದನ್ನು ಬರ್ದಾರ ನೋಡು ಅಂತ ಹೇಳ್ತಿದ್ರು ಅವರು. ಮಂಗಲಂ ಗುರುನಾಥಾರೂಢಗೆ, ಮಂಗಲಂ ಗುರುನಾಥ ಯೋಗಿಗೆ, ಮಂಗಲಂ ಗುರುನಾಥ ತ್ಯಾಗಿಗೆ ಮಂಗಳಾರತಿಯ, ಮಂಗಲಂ ಗುರುಲಿಂಗಭೋಗಿಗೆ, ಮಂಗಲಂ ಗುರು ಸಾರ್ವಭೌಮಗೆ, ಮಂಗಲಾತ್ಮಜ್ಞಾನ ಸೂರ್ಯಗೆ ಮಂಗಳಾರತಿಯ, ಮಂಗಲಂ ಶ್ರೀ ಬ್ರಹ್ಮನಿಷ್ಠಗೆ, ಮಂಗಲಂ ಗುರು ಮೌನಿ ಮುನಿಪಗೆ, ಮಂಗಲಂ ಗುರು ಶಂಭುರೂಪಗೆ ಸಂಗಮೇಶ್ವರಗೆ, ಸಂಗಮಾಯೋಪಾಧಿ ಭಂಗಗೆ ಲಿಂಗ ಸುಖ ಸವಿ ಉಂಡು ಸುಖಿಪಗೆ, ನಿಸ್ಸಂಗ ನಿರ್ಮಲ ತತ್ವಗೂಡಿದ ಲಿಂಗ ಭಾರತಿಗೆ, ಸತ್ತು ಚಿತ್ತಾನಂದ ರೂಪಗೆ ನಿತ್ಯ ಪರಿಪೂರ್ಣಾತ್ಮಜ್ಯೋತಿಗೆ, ತತ್ವದರ್ಥಗೆ ಸತ್ಯ ಸಂವಿಧಾನಾತ್ಮ ಚಿನ್ಮಯಗೆ, ಅತ್ಯಧಿಕ ಪ್ರಖ್ಯಾತ ಪರತರಗೆತ್ತಿ ಜ್ಞಾನದ ಜ್ಯೋತಿ ಬೆಳಗುವೆ, ನಿತ್ಯ ತೃಪ್ತಿಯ ನೀಡಿ ಕರುಣಿಸು ಭರದಿ ಗುರುನಾಥ. ತಂದೆ ತಾಯಿಯು ನೀನೇ ಎಂದು, ಬಂಧು ಬಳಗವು ನೀನೇ ಎಂದು, ಕಂದನಾನೆರೆ ನಂಬಿ ನಿನ್ನನೆ ಬಿಡದೆ ವಂದಿಹೆನು. ಇಂದು ಈ ಭವಬಂಧದಿಂದಲಿ ನೊಂದುತ್ತವೇ ತಾಪದಲ್ಲಿ ಬೆಂದೆನು. ತಂದೆ ನೀ ಕೃಪೆ ಮಾಡು ಅಂದದಿ ವಂದಿಸುವೆ ಬರದಿ. ನೀನು ನಿಂತೊಲಗವೇ ಕಾಶಿಯು, ನಿನ್ನ ವಾಸವು ಬ್ರಹ್ಮಲೋಕವು, ನಿನ್ನ ವಾಕ್ಯವು ತತ್ವಮಸಿ ಪದ, ನೀನೇ ಪರಮಾತ್ಮ. ನಿನ್ನ ನುಡಿ ನಿಜ ಶಿವನ ಮಂತ್ರವು, ನಿನ್ನಡಿಯ ದರ್ಶನ ಪವಿತ್ರ, ನಿನ್ನ ಕರುಣವೇ ಸರ್ವತೀರ್ಥ, ನೀನೇ ಪರಮಾತ್ಮ. ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ನೀ ಸಿದ್ಧರಾಮನು, ನೀನೆ ಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ. ಯೋಗಿಯೊಳು ನೀ ರಾಜಯೋಗಿಯು, ತ್ಯಾಗದೊಳು ಸುಖ ಮುನಿಯು ನೀನು, ಭೋಗ ಸುಖ ವಿಷಯವನು ನೀಗಿದ ಪರಮವೈರಾಗಿ. ನಿನ್ನ ಶಾಂತಿಗೆ ಚಂದ್ರನಾಚಿದ, ನಿನ್ನ ಶಾಂತಿಗೆ ಸೂರ್ಯನಾರಿದ, ನಿನ್ನ ಶಾಂತಿಗೆ ತಣ್ಣಗಾಯಿತು ಉರಿವ ಒಡಲಾಗ್ನಿ. ನಿನ್ನ ಶಾಂತಿಯು ಜ್ಞಾನವೆನಿಸಿತು, ನಿನ್ನ ಶಾಂತಿಯು ಮೌನವೆನಿಸಿತು, ನಿನ್ನ ಶಾಂತಿಯು ಜೀವ ಪರಮಾತ್ಮೈಕ್ಯ ಸುಖದಲ್ಲಿ. ಆವ ಸುಖ ಪರಿಭಾವಿಸಿದೊಡೆ ಜೀವ ಪರಮಾತ್ಮೈಕ್ಯ ಸುಖಕ್ಕೆ ಓಹುದೇ ಸರಿ ಶಾಂತಿಯಿಲ್ಲದೆ ಮೌನವೇ ತರದು. ಜಗಕ್ಕೆ ಶಾಂತಿಯ ಬೀರಲೋಸುಗ ಆಗಮಿಸಿ ಗುರುನಾಥನೆನಿಸಿ, ನೀಗಿ ಸಂಸ್ಕೃತಿ ಯೋಗಿ ಎನಿಸಿದಿ ಭ್ರೂಲತಾಪುರದಿ. ದೇಹ ಬಿದ್ದಿಲ್ಲದ ವಿದೇಹದ ಸಹಜ ಸ್ಥಿತಿಯಲ್ಲಿದ್ದು ಭಕ್ತರ ನೇಹದಿಂದಲಿ ದೇಹಮತಿಯನ್ನು ಕೆಡಿಸಿ ಎಚ್ಚರಿಸಿ, ಬಾಹ್ಯ ದೃಷ್ಟಿಲಿ ಹೇಳ ಕೇಳದೆ ಊಹಿಸುತ್ತ ಕುರು ಹಿಂದೆ ಲಕ್ಷವ, ಸೋಹಮಸ್ಮಿ ನೀನೆ ನೀನಾಗಿದ್ದ ಗುರುನಾಥ. ಕಾದರೊಳ್ಳಿಯ ಬಸನಗೌಡನು ಅದೃಶ್ಯಾರ್ಯನ ಕರುಣೆಯಿಂದಲೇ ಮುದ್ರೆಗೈದಿ ಕವನ ಪುಷ್ಪವ ಸಿದ್ಧಗರ್ಪಿಸುತ್ತಾ, ಪಾಡಿಮಂಗಲ ಬೇಡಿಕೊಂಬೆ ನೀಡು ಎನ್ನಯ ಮತಿಗೆ ಮಂಗಲ ರೂಢಿಗೀಶಾರೂಢ ಸಿದ್ಧನ ಪುತ್ರ ಗುರುನಾಥ ಅಂಥೇಳಿಕಾರ. ಏನು ಬಸವನಗೌಡರು ಕಾದ್ರೊಳ್ಳಿಯ ಅದೃಶ್ಯಪ್ಪನವರ ಒಂದು ಕೃಪಾಶೀರ್ವಾದದಿಂದ ಗುರುನಾಥಾರೂಢರ ಮಂಗಳಾರತಿಯನ್ನು ಬರೆದರು. ಅದು ಸತ್ಯ ಐತೆ ನೋಡಪ್ಪ ಅಂತ ಹೇಳ್ಕಾರ.
ಶಿವಾನಂದ ಭಾರತಿ ಅಪ್ಪಾಜಿಯವರು ನನ್ನ ಮುಂದೆ ಹೇಳ್ತಿದ್ರು. ದಿನಕ್ಕೆ ಒಂದು ಸಾರಿ ಗುರುನಾಥಾರೂಢರನ್ನು ಸ್ಮರಣೆ ಮಾಡಿದ್ರೆ, ಒಂದು ಸಾರಿ ಈ ಮಂಗಲವನ್ನು ನೆನೆಸ್ಕೊಂಡು ಬಿಟ್ರೆ ಮುಕ್ತರಾಗಿ ಹೋಗಿಬಿಡ್ತಾರೆ ನೋಡಪ್ಪ ಅಂತ ಹೇಳಿಕಾರ ಹೇಳ್ತಿದ್ರು ಭಾರತಿ ಅಪ್ಪಾಜಿಯವರು. ಅಂತಹ ಸಿದ್ಧಾರೂಢರ ಪರಮ ಶಿಷ್ಯರು, ಸಿದ್ಧಾರೂಢರ ಒಂದು ಕರಕಮಲ ಸಂಜಾತರು ಗುರುನಾಥಾರೂಢ ಅಪ್ಪಾಜಿಯವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಏನು ತಮ್ಮ ದೇಹವನ್ನು ತ್ಯಜಿಸುವುದ ನಿಮಿತ್ತ ನಡೆದಿತ್ತು, ಹುಬ್ಬಳ್ಳಿಯ ಕೋಆಪರೇಟಿವ್ ದವಾಖಾನೆಯೊಳಗೆ ಅವರನ್ನು ದಾಖಲೆ ಮಾಡಿದರು. ಆವಾಗ ವಿಶೇಷವಾಗಿ ಅವರ ಸೇವೆಯನ್ನು ಶಿವಾನಂದ ಭಾರತಿ ಅಪ್ಪಾಜಿಯವರು ಮಾಡ್ತಿದ್ರಂತೆ. ಅವ್ರ ಜೊತೆ ಇನ್ನೂ ಸಾಧುಗಳು ಇದ್ದರು. ಅಪ್ಪಾಜಿಯವರು ಗುರುನಾಥಾರೂಢರು ಮಲ್ಕೊಂಡಾರ ಪಲ್ಲಂಗಿನ ಮೇಲೆ. ಭಾರತೀ ಅಪ್ಪಾಜಿಯವರು ತಲೆ ಕಡೆ ಕೈ ಆಡಿಸ್ತಿದ್ರಂತ, ಇನ್ನೊಬ್ಬ ಮಹಾತ್ಮರು ಗುರುನಾಥಾರೂಢರ ಪಾದವನ್ನು ಕೈ ಆಡಿಸ್ತಿದ್ರಂತ. ನೋಡ್ಕೋತ ಒಂದು ಐದು ನಿಮಿಷದೊಳಗೆ ಗ್ವಾಡಿ ಕಡೆ ಹೊಳ್ಳಿದ್ರಂತ ನೋಡ್ರಿ. ಗುರುನಾಥಾರೂಢರು ಗ್ವಾಡಿ ಕಡೆ ಹೊಳ್ಳಿದ್ರಂತ. ಸಾವಕಾಶ ಭಾರತಿ ಅಪ್ಪಾಜಿಯವರು ಮತ್ತು ಇನ್ನೊಬ್ಬರು ಮಾತಾಡಿದ್ರಂತ, ಅಪ್ಪ ಅವ್ರಿಗೆ ನಿದ್ದೆ ಬಂದಿರ್ಬೋದು ಅಂಥೇಳಿ ಗುರುನಾಥಾರೂಢರ ಕಡೆ ಹೊಳ್ಳಿದ ಕೂಡಲೇ ಮತ್ತೆ ಅಲ್ಲೇ ಕುಂತಾರ. ಒಂದು ಹತ್ತು ನಿಮಿಷ ಬಿಟ್ಟು ಯಾಕೋ ಅಪ್ಪ ಅವ್ರ ಕಡೆ ಹೊಳ್ಳಿಲ್ಲ ಅಂಥೇಳಿ ನೋಡೋ ಮಟ್ಟ ಅಂದ್ರೆ ಅಪ್ಪ ಅವ್ರ ಮೈಯೆಲ್ಲ ತಣ್ಣಗಾಗಿತ್ತಂತ. ಅಷ್ಟನ್ನು ಬಿಡ್ದ ಶಿವಾನಂದ ಭಾರತೀಯಪ್ಪ ಅವರು ಗುರುನಾಥಾರೂಢರ ಒಂದು ತಲೆಯನ್ನು ತಮ್ಮ ತೊಡಿ ಮೇಲೆ ತೊಗೊಂಡು ಅಪ್ಪ ಅಪ್ಪ ಅಂತ ಕರಿತಿದ್ರಂತೆ. ಇನ್ನೊಬ್ಬ ಸಾಧುಗಳು ಓಡಿ ಹೋಗಿ ವೈದ್ಯರನ್ನು ಕರೆಯಕ್ಕೆ ಹೋದ್ರಂತೆ. ವೈದ್ಯರು ಬಂದು ನೋಡೋ ಮಠ ಅಂತಂದ್ರೆ ಗುರುನಾಥಾರೂಢಪ್ಪವರು ಸಿದ್ಧಾರೂಢರನ್ನು ಸೇರಿಬಿಟ್ಟಿದ್ರು. ಗುರುನಾಥಾರೂಢಪ್ಪವರು ಒಂದು ತಲೆಯನ್ನು ಏನು ಶಿವಾನಂದ ಭಾರತಿ ಅಪ್ಪಾಜಿಯವರು ತಮ್ಮ ತೊಡೆ ಮೇಲೆ ಇಟ್ಕೊಂಡಾರ, ಅವ್ರಿಗೆ ಗೊತ್ತಾಗದಂಗೆ ಕಣ್ಣೀರು ಧಾರೆ ಸುರಿಯಾಕತ್ತೈತಿ. ತಲೆ ಬೆಚ್ಚಗನ ಇತ್ತಂತ ನೋಡ್ರಿ, ಹನಿ ಸುಡ್ತಿತ್ತಂತ.
ಏನು ಮಾತಾಡಬೇಕು ತಿಳಿವಲ್ತು, ದಿಗ್ಭ್ರಾಂತರಾಗಿ ಕುಂತಾರ ಗುರುನಾಥಾರೂಢಪ್ಪವರು ಒಂದು ತಲೆಯನ್ನು ತಮ್ಮ ತೊಡೆ ಮೇಲೆ ಇಟ್ಕೊಂಡು ಶಿವಾನಂದ ಭಾರತಿ ಅಪ್ಪಾಜಿಯವರು. ಅದನ್ನು ಹೇಳುವಾಗ ಶಿವಾನಂದ ಭಾರತಿ ಅಪ್ಪಾಜಿಯವರು ಮೈ ಗದ್ಗದಿತ ಹಾಕಿತ್ತು. ಎಂಥ ಪುಣ್ಯಾತ್ಮರಿರಬಹುದಂತ. ಅವರನ್ನು ಗಾಡಿ ಒಳಗೆ ಕರ್ಕೊಂಡು ಬರುವಾಗೂ ಸಹಿತ ಭಾರತಿ ಅಪ್ಪಾಜಿ ತೊಡೆ ಮೇಲೇ ಇಟ್ಕೊಂಡಿದ್ರಂತ ಗುರುನಾಥಾರೂಢಪ್ಪ ಅವ್ರ ತಲೆನ ಮತ್ತೂ ಸುಡ್ತಿತ್ತಂತ ಗುರುನಾಥಾರೂಢಪ್ಪ ಅವ್ರದ್ದು ತಲೆ. ಯಾವಾಗ ಸಿದ್ಧಾರೂಢರ ಮಠಕ್ಕೆ ಗುರುನಾಥಾರೂಢ ಮಹಾಸ್ವಾಮಿಗಳ ಅವರನ್ನು ಕರ್ಕೊಂಡು ಬಂದರು, ಸಿದ್ಧಾರೂಢರ ಗದ್ದಿಗೆ ಮುಂದೆ ಮಲಗಿಸಿದ ಕೂಡಲೇ ಗುರುನಾಥಾರೂಢಪ್ಪ ಅವ್ರದ್ದು ತಲೆನೂ ತಣ್ಣಗಾತ್ಪ. ನಿಮಿತ್ತ ಮಾತ್ರ ಕೋಆಪ್ರೇಟಿವ್ ದವಾಖಾನೆದೊಳಗೆ ಆದಂಗೆ ಆಗಿತ್ತಪ್ಪ. ಆದರೆ ನಮ್ಮಪ್ಪ ಗುರುನಾಥಾರೂಢ ಸಿದ್ಧಾರೂಢಪ್ಪನ ಮುಂದೆ ಬಂದನ, ಅವನೊಳಗನ ಐಕ್ಯ ಆದಪ್ಪ, ನಾ ಕಣ್ಣಾರೆ ಕಂಡೇನಂತ ಹೇಳ್ಕಾರ ಶಿವಾನಂದ ಭಾರತಿ ಅಪ್ಪಾಜಿಯವರು ನನಗೆ ಹೇಳ್ತಿದ್ರು. ಇಂತಹ ಪುಣ್ಯಾತ್ಮರಾದಂತಹ ಭಾರತೀ ಅಪ್ಪಾಜಿಯವರು ನಮಗೆ ನೋಡಾಕ ಸಿಕ್ಕಾರ, ಅವ್ರ ಮಾತು ಕೇಳಾಕ ಸಿಕ್ಕೈತಿ. ನಮಗೇನೋ ದುಃಖ ಆತಪ್ಪ ಅಂತಂದ್ರೆ ಮನೆಗೆ ಬಂದು ಭೇಟಿಯಾಗಿ ಆರಾಮದಿಯೇನಪ್ಪ ಶ್ರೀಶೈಲ ಅಂತ ಕೇಳ್ತಾರಂದಮೇಲೆ ಎಷ್ಟು ಜನ್ಮದ ಪುಣ್ಯ ನಮ್ದು ಇರಬಹುದಂತ. ಅಪ್ಪಾಜಿ, ನಿಮಗೆ ಏನು ಕೊಡಬೇಕಂತ ನನಗೆ ಗೊತ್ತಿಲ್ಲ, ಆ ಯೋಗ್ಯತೆಯೂ ನನಗೈತು ಇಲ್ಲ ಗೊತ್ತಿಲ್ಲ, ಆದರೆ ನನ್ನ ಒಂದು ಹೃದಯವನ್ನು ನಿಮಗೆ ಕೊಡ್ತೇನೆ. ಭಾರತೀಯ ಅಪ್ಪಾಜಿ, ನಿಮ್ಮ ಈ ಹುಟ್ಟು ಹಬ್ಬದೊಳಗೆ ನನಗೆ ಅಲ್ಲಿ ಬಂದು ಭೇಟಿಯಾಗಕ್ಕಾಗಿಲ್ಲ. ಸಿದ್ಧಾರೂಢರು ಹೆಂಗೆ ನೆನೆಸಿದಲ್ಲಿ ಅದಾರ ಹಂಗೆ ನೀವು ಸಹಿತ ನಾನು ನೆನೆಸಿದಲ್ಲಿನ ಅದಿರಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಸದಾಕಾಲ ನನ್ನ ಮೇಲೆ ಇರಬೇಕು. ನಿಮ್ಮ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ವಿಶೇಷವಾಗಿ ತಮಗೆ ಕೋರಿ ತಮ್ಮ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾ ಸಲ್ಲಿಸ್ತೇನೆ. ನಿಮ್ಮ ಭಕ್ತನಾದಂಥ ನನ್ನನ್ನು ನೀವು ಹರಸಿ ಉದ್ಧರಿಸ್ರಿ ಅಂತ ಹೇಳಿಕಾರ ನಿಮ್ಮ ಶ್ರೀಚರಣಕ್ಕೆ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ happy birthday Appaji, happy birthday Appaji.